ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ವಿನೋದ. ಇವತ್ತಿನ ರೆಸಿಪಿ ಏನಂದರೆ ಚಿಕನ್ ಉರುವಲ್. ಚಿಕನ್ ಉರುವಲನ್ನು ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೇನೆ. ತುಂಬಾ ಸುಲಬವಾಗಿ ಮಾಡಬಹುದು. ಹಾಗೆ ಈಗ ನೋಡಿ, ನಾವು ಚಿಕನ್ 1 ಕೆಜಿ ಚಿಕನನ್ನು ತೊಳೆದು ವಾಶ್ ಮಾಡಿ ಇಟ್ಟಿದ್ದೇನೆ. ಈಗ ಅದನ್ನು ನಾವು ಹೇಗೆ ಮ್ಯಾರಿನೇಟ್ ಮಾಡೋದು ನಾನು ನಿಮಗೆ ತೋರಿಸ್ಕೊಡ್ತೇನೆ. ಫಸ್ಟಿಗೆ ನಾವು ಮ್ಯಾರಿನೇಟ್ ಮಾಡುವ ಚಿಕನನ್ನು. ಈಗ ನಾನು 2 ಸ್ಪೂನಷ್ಟು ಅರಿಶಿನವನ್ನು ತಗೊಳ್ತೇನೆ. ಮತ್ತು 2 ಸ್ಪೂನಷ್ಟು ನಾನು ಕೊತ್ತಂಬರಿ ಬೀಜವನ್ನು, ಕೊತ್ತಂಬರಿಯನ್ನು ಪುಡಿ ಮಾಡಿ ಗ್ರೈಂಡ್ ಮಾಡಿ ಇಟ್ಟಿದ್ದೆ, ಅದನ್ನೀಗ ತಗೊಳ್ತಾ ಇದ್ದೇನೆ. ಮತ್ತು 1.25 ಸ್ಪೂನಷ್ಟು ಜೀರಿಗೆ ಹುಡಿಯನ್ನು, 1.25 ಸ್ಪೂನು ಸಾಕು. 2 ಸ್ಪೂನು ಕೊತ್ತಂಬರಿ ಹುಡಿ, 1.25 ಸ್ಪೂನಷ್ಟು ಜೀರಿಗೆ ಹುಡಿ, ಮತ್ತು 1 ಇಂಚಿನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಜಜ್ಜಿ ಇಟ್ಟಿದ್ದೆ, ಅದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನಷ್ಟು, 1 ಸ್ಪೂನು 3/4 ಸ್ಪೂನಷ್ಟು, ಮತ್ತು 2 ಸ್ಪೂನಷ್ಟು ಅಚ್ಚು ಖಾರದ ಹುಡಿ, 2 ಸ್ಪೂನಷ್ಟು ಅಚ್ಚು ಖಾರದ ಹುಡಿ, ಮತ್ತು 1 ಸ್ಪೂನಷ್ಟು ಗರಂ ಮಸಾಲೆ, ಮತ್ತು ಒಂದು ದೊಡ್ಡ ಗಾತ್ರದ ಲಿಂಬೆಹಣ್ಣಿನ ಜ್ಯೂಸು. ಅದನ್ನೆಲ್ಲ ಈಗ ನಾವು ಹಾಕಿ, ಈಗ ನಾವು ಅದಕ್ಕೆ ಚಿಕನ್ ಉಪ್ಪು ಹಾಕಬೇಕು. 1.5 ಸ್ಪೂನಷ್ಟು ಉಪ್ಪು ಹಾಕಬೇಕು. 1.5 ಸ್ಪೂನಷ್ಟು ಸಾಕು ಉಪ್ಪು. ಮತ್ತು ನಾವು ಚಿಕನ್ಗೆ ನೋಡಿ ಹಾಕುವ. ಈಗ 1.5 ಸ್ಪೂನಷ್ಟು ಉಪ್ಪು ಹಾಕಿದ್ದೇನೆ. ಈಗ ನಾನು ಅದಕ್ಕೆ ಚಿಕನನ್ನು ಹಾಕ್ತೇನೆ. ಚಿಕನನ್ನು ಹಾಕಿ ಮತ್ತು ನಾನು ಅದನ್ನು ಒಟ್ಟು ಅದನ್ನು ಮಿಕ್ಸ್ ಮಾಡಿ ಮ್ಯಾರಿನೇಷನ್ ಮಾಡಿ ಒಂದು ಅರ್ಧ ಗಂಟೆ ಇಡುವ. ಈಗ ನಾನು ಚಿಕನ್ ಹಾಕ್ತಾ ಇದ್ದೇನೆ ಇದಕ್ಕೆ. ಈಗ ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡುವ. ಈಗ ಮಿಕ್ಸ್ ಮಾಡಿ ಒಂದು ಅರ್ಧ ಮುಕ್ಕಾಲು ಗಂಟೆ ಫ್ರಿಜ್ಜಲ್ಲಿ ಇಡುವ. ಅಂದರೆ ಅದು ಚೆನ್ನಾಗಿ ಅದಕ್ಕೆ ಈ ಪೌಡರೆಲ್ಲ ಚೆಂದಾಗಿ ಅದಕ್ಕೆ ಎಳ್ದುಕೊಂಡಿರ್ತದೆ. ನಿಮಗೆ ಖಾರಕ್ಕೆ ಬೇಕಾದಷ್ಟು ನೀವು ಅಚ್ಚು ಖಾರದ ಹುಡಿಯನ್ನು ಹಾಕಿ. ಅಂದರೆ ನಾನೀಗ ಒಂದು 2 ಸ್ಪೂನಷ್ಟು ಹಾಕಿದೆ. ನಿಮಗೆ ಜಾಸ್ತಿ ಖಾರ ಬೇಕಾದರೆ ಜಾಸ್ತಿ ಹಾಕಿ. ಅಂದರೆ ಮತ್ತು ನಾವು ಮೆಣಸು ಹಾಕ್ಲಿಕ್ಕೆ ಉಂಟಲ್ಲ, ಅದಕ್ಕೋಸ್ಕರ ನಾನು 2 ಸ್ಪೂನಷ್ಟು ಹಾಕಿದ್ದೇನೆ. ಈಗ ನೋಡಿ, ಈಗ ಎಲ್ಲ ಮಿಕ್ಸ್ ಆಯಿತು. ಈಗ ಅದನ್ನು ಮ್ಯಾರಿನೇಟ್ ಮಾಡಿ ಈಗ ನಾವು ಫ್ರಿಜ್ಜಲ್ಲಿ ಇಡುವ. ಒಂದು ಅರ್ಧ ಮುಕ್ಕಾಲು ಗಂಟೆ ಇಡುವ ಫ್ರಿಜ್ಜಲ್ಲಿ. ಈಗ ಒಂದು ಪಾತ್ರೆಯಲ್ಲಿ ನಾನು ನೀರನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ, ಕಾಯಿಸಲಿಕ್ಕೆ ಇಟ್ಟಿದ್ದೇನೆ. ಈಗ ಇದಕ್ಕೆ ನಾನೊಂದು 25 ಮೆಣಸನ್ನು ತಗೊಂಡಿದ್ದೇನೆ. ಅದು ನಿಮ್ಮ ಖಾರಕ್ಕೆ ಅನುಗುಣವಾಗಿ, ನಿಮಗೆ ಸ್ವಲ್ಪ ಖಾರ ಕಡಿಮೆ ಬೇಕಾದರೆ ಒಂದು 20 ಮೆಣಸನ್ನು ತಗೊಳ್ಳಿ. 1 ಕೆ ಜಿಗೆ ನಾನೊಂದು 25 ಮೆಣಸನ್ನು ತಗೊಂಡಿದ್ದೇನೆ. ಹಾಗೆ ಒಂದು 25 ಮೆಣಸು. ಈಗ ಅದನ್ನು ಬಿಸಿ ನೀರಲ್ಲಿ ಹಾಕಬೇಕು. ನೀರು ಬಿಸಿ ಆದ ನಂತರ ಅದನ್ನು ಅದಕ್ಕೆ ಹಾಕಿ ಅದರಲ್ಲೊಂದು 5 ನಿಮಿಷ ಮೆಣಸನ್ನು ಬಿಡಬೇಕು. ಆದ ನಂತರ ನಾವು ಅದನ್ನು ತೆಗೆದು ತಣ್ಣಗೆ ಆದ ನಂತರ ನಾವು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಬೇಕು. ಈಗ ನೋಡಿ, ಅದು ತಣ್ಣಗಾಯ್ತು. ಈಗ ನಾನು ತೆಗೆದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಈಗ ಖಾಲಿ ಇದನ್ನು ಈ ಮೆಣಸನ್ನು ಮಾತ್ರ ಗ್ರೈಂಡ್ ಮಾಡಬೇಕು.
ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ, ತುಂಬ ಅಲ್ಲ ನೋಡಿ. ಈಗ ಹೀಗೆ ಬರಬೇಕು. ಗ್ರೈಂಡ್ ಆಯಿತು ಚೆಂದಾಗಿ. ಕಡಾಯಿ ಇಟ್ಟಿದ್ದೇನೆ. ಈಗ ಕಡಾಯಿಗೆ ನಾನೊಂದು 4-5 ಸ್ಪೂನಷ್ಟು ತುಪ್ಪ ಹಾಕಿದ್ದೇನೆ. ತುಪ್ಪದಲ್ಲಿ ಮಾಡೋದು ತುಂಬ ಟೇಸ್ಟಿ ಬರ್ತದೆ. ಹಾಗೆ ಚಿಕನ್ ಉರುವಲಾದರೆ ತುಪ್ಪದಲ್ಲೇ ಮಾಡಬೇಕು. ಈಗ ಅದಕ್ಕೆ ನಾನು ಕರಿಬೇವಿನ ಸೊಪ್ಪು ಹಾಕ್ತೇನೆ. ಕರಿಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಸೊಪ್ಪು ಫ್ರೈ ಆಗಲಿ. ಈಗ ಅದಕ್ಕೆ ನಾನು ಒಂದು ಮುಷ್ಟಿಯಷ್ಟು ಗೇರು ಬೀಜವನ್ನು ಹಾಕ್ತೇನೆ. ಒಂದು ಮುಷ್ಟಿಯಷ್ಟು, ನಿಮ್ಮ ಅನುಗುಣವಾಗಿ ನಿಮಗೆ ಎಷ್ಟು ಸಾಧ್ಯ ಉಂಟು ಅಷ್ಟು ಹಾಕಿ. ಹಾಗೆ ಆದ ನಂತರ ದೊಡ್ಡ ದೊಡ್ಡ ಮೆಣಸನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಒಂದು 3 ಮೆಣಸನ್ನು ಇಂಥದ್ದೇ ನಮ್ಮ ಊರಿನ ಮೆಣಸನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಅದನ್ನು ಸಹ ಫ್ರೈ ಮಾಡ್ತೇನೆ. ಈಗ ಫ್ರೈ ಮಾಡಿ ಅದನ್ನು ಈಗ ಒಂದು ಬೌಲಿಗೆ ತೆಗೆದಿಡಬೇಕು. ಮತ್ತು ಅದರಲ್ಲಿ ಉಳಿದ ತುಪ್ಪಕ್ಕೆ ಪುನಃ ನಾವು ಚಿಕನನ್ನು ಹಾಕಿ, ಸಾರಿ, ಉಳಿದ ತುಪ್ಪಕ್ಕೆ ನಾವೀಗ ಅದರಲ್ಲಿ ಉಳಿದ ತುಪ್ಪಕ್ಕೆ ನಾವೀಗ ಗ್ರೈಂಡ್ ಮಾಡಿದಂತಹ ಮಸಾಲೆಯನ್ನು ಹಾಕಬೇಕು. ಮಸಾಲೆಯನ್ನು ಹಾಕಿ ನೀರು ಹಾಕೋದು ಬೇಡ. ನಾವು ನೀರಂದರೆ ಚಿಕನಲ್ಲಿ ನೀರು ಬಿಡ್ತದೆ. ಈಗ ನಾವು ಅದಕ್ಕೆ ಈ ಮಸಾಲೆಯನ್ನು ಹಾಕಿ ಚೆಂದ ಮಿಕ್ಸ್ ಮಾಡಿ, ಈಗ ಮಸಾಲೆ ಅದರ ತುಪ್ಪ ಬಿಡಬೇಕು ಮಸಾಲೆಯಲ್ಲಿ. ಆಗ ನಮಗೆ ಅದು ಮಸಾಲೆ ಬೆಂದಿದೆ ಅಂತ ಲೆಕ್ಕ. ಮತ್ತು ನಾವೀಗ ಮಸಾಲೆ ಎಲ್ಲ ಹಾಕಿ ಆಯ್ತಲ್ಲ, ಈಗ ಸ್ವಲ್ಪ ಒಂದು 5 ನಿಮಿಷದನ್ನು ಫುಲ್ ರೋಸ್ಟ್ ಮಾಡಿ ಮಸಾಲೆಯನ್ನು. ಆದ ನಂತರ ಅದಕ್ಕೆ ಚಿಕನನ್ನು ಹಾಕಿ ಫ್ರೈ, ನಾವು ಆಗಲೇ ಮ್ಯಾರಿನೇಷನ್ ಮಾಡಿಟ್ಟಂತಹ ಚಿಕನನ್ನು ಅದಕ್ಕೆ ಹಾಕಿ ಹಾಕಿ ಫುಲ್ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡುವಾಗ ಯಾವುದೇ ಕಾರಣಕ್ಕೂ ನೀರನ್ನು ಹಾಕಬೇಡಿ. ಅಂದರೆ ನೀರು ಹಾಕಿದರೆ ಮತ್ತು ಚಿಕನಲ್ಲಿ ನೀರು ಬಿಡ್ತದೆ ಪುನಃ. ನಮ್ಮ ಚಿಕನ್ ಬೇಯ್ತಾ ಬರುವಾಗ ನೀರು ಪುನಃ ಬಿಡ್ತದೆ. ಅದಕ್ಕೋಸ್ಕರ ಹೀಗೆ ಲೋ ಫ್ಲೇಮಲ್ಲಿ ಇಡಿ, ಹೈ ಫ್ಲೇಮಲ್ಲಿ ಇಡಬೇಡಿ, ಸೀದು ಹೋಗ್ತದೆ. ತುಪ್ಪದ ಸೀದು ಹೋದರೆ ತುಪ್ಪದ ಪರಿಮಳ ಚೇಂಜ್ ಬರ್ತದೆ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಇಡಿ. ಅದು ತುಪ್ಪ ನೀರು ಸಾರಿ, ಚಿಕನ್ ನೀರು ಬಿಡುವಷ್ಟು ಲೋ ಫ್ಲೇಮಲ್ಲಿ ಇರಲಿ. ನೋಡಿ, ಈಗ ಒಂದು 10, 15, 20 ನಿಮಿಷ ಬೇಯಿಸಿ ಲೋ ಫ್ಲೇಮಲ್ಲಿ. ಆದ ನಂತರ ಅದು ಈಗ ತನ್ನಿಂತಾನಾಗಿ ನೀರು ಬಿಡ್ತದೆ. ನಾವು ಮಣ್ಣಿನ ಇದರಲ್ಲಿ ಮಾಡೋದಾದರೆ ಅದು ನೀರು ಬಿಡುವುದಿಲ್ಲ, ನಾನ್ ಸ್ಟಿಕ್ದಲ್ಲಿ ಮಾಡೋದಾದರೆ ಪಕ್ಕ ನೀರು ಬಿಡ್ತದೆ. ನೋಡಿ, ಈಗ ಚೆಂದ ಮಾಡಿ ಅದನ್ನು ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಇಡಿರಿ. ಈಗ ಸ್ವಲ್ಪ ಸ್ವಲ್ಪ ನೋಡಿ ನೀರು ಬಿಡ್ತಾ ಬಂತು ಚಿಕನ್. ಅದು ಸ್ವಲ್ಪ ಬಿಡಲಿ, ನೀರು ಬಿಡಲಿ. ಮತ್ತು ಜಾಸ್ತಿ ನಿಮಗೆ ಮಸಾಲೆ ಗ್ರೇವಿ ಬೇಕಾದರೆ ಸ್ವಲ್ಪ ನೀವು ನೀರು ಹಾಕಿಕೊಳ್ಳಿ, ಅಂದರೂ ನೀರು ಬಿಡ್ತದೆ. ಮತ್ತು ನಮಗೆ ಸ್ವಲ್ಪ ಗ್ರೇವಿ ಸ್ವಲ್ಪ ಕಡಿಮೆ ಇರಲಿ ಅಂತ. ನೋಡಿ, ಈಗ ಉಪ್ಪು ಹಾಕಬೇಕು ಮಿಡ್ಲಲ್ಲಿ. ನಿಮಗೆ ಅದು ಇಲ್ಲಿ ಈಗ ನೋಡಿ ಹಾಕಬೇಕು ನೀವು ಉಪ್ಪು. ನೋಡಿ, ಈಗ ಎಷ್ಟು ಬಿಟ್ಟಿತು ನೋಡಿ, ಮಸಾಲೆಯಲ್ಲಿ ನೀರು ಬಿಟ್ಟಿದ್ದು ನೋಡಿ ಚಿಕನಲ್ಲಿ. ಈಗ ಅದು ಸ್ವಲ್ಪ ಗ್ರೇವಿ ಆರಿಸಲಿ. ಸ್ವಲ್ಪ ಗ್ರೇವಿ ಆರಲಿ. ಈಗ ಇದು ಈಗ ನಾವು ಅದನ್ನು ಈಗ ಲೋ ಫ್ಲೇಮಲ್ಲಿ ಇರಲಿ, ಸ್ವಲ್ಪ ಹೈ ಫ್ಲೇಮ್ ಮಾಡಿ. ಈಗ ನೋಡಿ, ಈಗ ನಾವು ಅದಕ್ಕೆ ಇನ್ನೂ ಸಹ ಅದು ಮಸಾಲೆ ಸ್ವಲ್ಪ ಗ್ರೇವಿ ಥರ ಉಂಟು. ಈಗ ಸ್ವಲ್ಪ ಗ್ರೇವಿ ಕಡಿಮೆ ಆಯಿತು. ಈಗ ನಾವು ಆಗ ಮಾಡಿಟ್ಟಂತಹ ಬೀಜ ಮೆಣಸೆ ಇದೆಲ್ಲ ಫ್ರೈ ಮಾಡಿಟ್ಟಂಥದ್ದು ಈಗ ಅದನ್ನು ನಾವು ಅದಕ್ಕೆ ಹಾಕುವ. ಹಾಕಿ ಅದನ್ನು ಒಂದು ಎರಡು ಸುತ್ತಿನಷ್ಟು ನಾವು ಅದನ್ನು ತಿರುಗಿಸುವ. ನೋಡಿ, ಎರಡು ಸುತ್ತು. ಈಗ ನೋಡಿ, ತುಂಬ ಟೇಸ್ಟಿಯಾದ ಚಿಕನ್ ಉರುವಲ್ ರೆಡಿ ಆಯಿತು. ನೀವು ಸಹ ಟ್ರೈ ಮಾಡಿ. ತುಂಬ ಸುಲಭವಾಗಿ ಅತಿ ಕಡಿಮೆ ಸಮಯದಲ್ಲಿ ನಮಗೆ ಮಾಡ್ಬೋದು. ಸೊ ಫ್ರೆಂಡ್ಸ್, ನಿಮ್ಗೆ ಯಾರಿಗೆಲ್ಲ ಈ ನನ್ನ ಚಿಕನ್ ಉರುವಲ್ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಈ ಚಾನಲ್ಗೆ ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ನೋಡಿ, ಚಿಕನ್ ಉರುವಲ್ ರೆಡಿ ಆಯಿತು. ನೀವು ಸಹ ಟ್ರೈ ಮಾಡಿ, ನಿಮಗೆ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ. ನೋಡಿ, ತುಂಬ ಟೇಸ್ಟಿಯಾದ ಚಿಕನ್ ಉರುವಲ್ ರೆಡಿ ಆಯಿತು. ನೋಡಿ, ಈಗ ನಾನು ಸರ್ವ್ ಸಹ ಮಾಡಲಿಕ್ಕೆ. ನೋಡಿ, ನಿಮಗೆ ತುಂಬ ಇದು ಗಸಿ ಗಸಿ ಥರ ಇದ್ದರೆ ನಿಮಗೆ ಅದು ಸ್ವಲ್ಪ ಆವಿ ಆಗಬೇಕಾದ್ರೆ ನೀವು ಸ್ವಲ್ಪ ಬಿಡ್ಬೋದು. ನಮಗೆ ಸ್ವಲ್ಪ ಅದು ಊಟ ಮಾಡಲಿಕ್ಕೆಲ್ಲ ಕಷ್ಟ ಆಗ್ತದೆ, ಅದಕ್ಕೋಸ್ಕರ ನಾವೀಗ ಇಟ್ಟಿದ್ದೇವೆ. ನನಗೆ ಅದು ಅವರವರ ಅನುಗುಣಕ್ಕೆ ತಕ್ಕ ಬಿಟ್ಟದ್ದು. ನಿಮಗೆ ತುಂಬ ಡ್ರೈ ಬೇಕಾದರೆ ನೀವು ಡ್ರೈಯನ್ನು ಮಾಡ್ಬೋದು. ನೋಡಿ, ಚಿಕನ್ ಉರುವಲ್ ರೆಡಿ ಆಯಿತು. ನೀವು ಸಹ ಟ್ರೈ ಮಾಡಿ. ಓಕೆ, ಟೇಕ್ ಕೇರ್. ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗುವ. ಬಾಯ್.